ನಡೆಯದಿದ್ದರೆ ನುಡಿಯೊಳಗಾಗಿ ನಡೆಯದಿದ್ದರೆ ಬಾರದಂತಿರಬೇಕು.
ಅವರಲ್ಲಿ ವಿನಂತಿಸಿಕೊಳ್ತೇನೆ. ವೆಂಕಟರಾಮಯ್ಯವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು.
ದಿವ್ಯತೆಯ ಅರಿತವನು, ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು, ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು, ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು, ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು, ಎಲ್ಲರಲ್ಲಿ ಅವನೊಬ್ಬ ರಾಮ. ನೋವನ್ನು ಸಹಿಸಿ ನಗುತ್ತಲಿರುವಾತ ಸಿದ್ಧನೆಂದರೆ ಯಾರು? ಮನವ ನೋಯಿಸದ.
ಅಂದರೆ ಶಿವಾನಂದ ತಗಡೂರು ಬರ್ತಾ ಇದ್ದಾರೆ, ಅವರು ನನ್ನ ಹಳೆಯ ಸ್ನೇಹಿತರು. ಈಗೇನು ನಮ್ಮ ಜಿಲ್ಲೆಗೆ ಒಂದು ಗರಿ ಬಂದಿದೆ, ಪತ್ರಕರ್ತರ ಅಂತ ಬಡಶೇಷಿ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ಇನ್ನಿತರ ನಮ್ಮ ಇವರೇ ಕೇದಾರಲಿಂಗನವರಿಗೂ ಕೂಡ ಪ್ರಶಸ್ತಿ ಬಂದಿದೆ, ಸುವರ್ಣದ, ಮತ್ತು ಶಿವಲಿಂಗಪ್ಪನವರಿಗೆ ಬಂದಿದೆ. ಮತ್ತೆ ಯಾರಿಗೆ ಬಂದರೆ ಕಾಂತಾಚಾರ್ಯವರಿಗೆ, ಟಿ ಎಸ್ ಆರ್ ಅವರು. ಭಾಳ ಸಂತೋಷದ ಸಂಗತಿ ಮತ್ತು ಕಲಬುರಗಿಗೆ ಹೆಮ್ಮೆಯ ವಿಷಯ. ಒಂದು ಕಾಲಕ್ಕೆ ಕಲಬುರಗಿಯವರನ್ನು ಯಾರೂ ಗುರುತಿಸ್ತಿರಲಿಲ್ಲ, ಆದರೆ ಇತ್ತೀಚೆಗೆ ಸ್ವಲ್ಪ ವಾತಾವರಣ ಬದಲಾವಣೆ ಆಗಿ ಇವತ್ತು ಗುರುತಿಸಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇನ್ನೂ ಅನೇಕ ಪ್ರತಿಭೆ ಪ್ರತಿಭಾವಂತರು ಮತ್ತು ಪ್ರತಿಭೆಗಳಿದ್ದಾವೆ, ಆದರೆ ಯಾರೂ ಗುರುತಿಸ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಸರ್ಕಾರದವರು ಇವರನ್ನು ಗುರುತಿಸಿ ಇವರ ಸೇವೆಯನ್ನು ಪರಿಗಣಿಸಿ ಪ್ರಶಸ್ತಿಯನ್ನು ಕೊಟ್ಟಿರುವುದು ಬಹಳ ತುಂಬ ಸಂತೋಷದ ವಿಷಯ. ಇವತ್ತು ಪತ್ರಕರ್ತರು ಈ ದೇಶಕ್ಕೆ, ಈ ನಾಡಿಗೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಮೊನ್ನೆ ಜಗ ಜಾಗತಿಕ ಹವಾಮಾನದ ಒಂದು ಸಭೆ ಇದ್ದಾಗ ಇಡೀ ದೇಶ ತುಂಬ ಪತ್ರಿಕಾ ಮಾಧ್ಯಮದಲ್ಲಿ ಅದರ ಸುದ್ದಿಯನ್ನು ಬರೆದು ಇವತ್ತು ಈ ಪರಿಸರದ ಬಗ್ಗೆ ಕಾಳಜಿಯನ್ನು ವ್ಯಕ್ತಪಡಿಸಿದ್ದಾರೆ. ಒಂದಲ್ಲ ಎರಡಲ್ಲ, ಹತ್ತಾರು ಸಮಸ್ಯೆಗಳನ್ನು ಅವರು ಬಯಲಿಗೆ ತಂದಿದ್ದಾರೆ.
ನಂದೇ ಒಂದೇ ಒಂದು ಆತಂಕ ಅಂದರೆ, ಪಟ್ಟಣ ಪ್ರದೇಶದಲ್ಲಿ ಆಗುವಂಥ ಸಮಸ್ಯೆಗಳು ಮಾತ್ರ ಪತ್ರಿಕೆಯಲ್ಲಿ ಬರ್ತಾ ಇದ್ದಾವೆ, ಗ್ರಾಮೀಣ ಸಮಸ್ಯೆಗಳು ಇನ್ನೂ ಪತ್ರಿಕಾ ಮಾಧ್ಯಮದಲ್ಲಿ ಮತ್ತು ಬೇರೆ ಮಾಧ್ಯಮಗಳಲ್ಲಿ ಬರ್ತಾ ಇಲ್ಲ. ನಾನು ವಿನಂತಿ ಮಾಡ್ಕೋತೇನೆ, ನೀವು ಅನೇಕ ಸುದ್ದಿ ಸಮಾಚಾರಗಳನ್ನು ಮಾಡ್ಬೋದು, ಅಷ್ಟೊಂದು ಗಂಭೀರವಾದಂಥ ಸಮಸ್ಯೆಗಳಿದ್ದಾವೆ. ಉದಾಹರಣೆ ಹೇಳಕ್ಕೆ ಹೋದರೆ ನಾನು ಒಂದಲ್ಲ ಎರಡಲ್ಲ ಹತ್ತಾರು ಉದಾಹರಣೆಗಳು ಹೇಳ್ಬೋದು. ತಾವು ಅದನ್ನು ಗುರುತಿಸಿ ಒಂದು ಇನ್ವೆಸ್ಟಿಗೇಟಿವ್ ಜರ್ನಲಿಸಮನ್ನು ನಾವಿವತ್ತು ಅಡಾಪ್ಟ್ ಮಾಡ್ಕೊಳ್ಳದೆ ಹೋಗಿದ್ದರೆ ಮುಂದೆ ಓದುಗರು ಕೂಡ ನಮಗೆ ಕಡಿಮೆ ಆಗ್ತಾ ಇದ್ದಾರೆ. ಹಾಗಾಗಿ ಇವತ್ತು ಶಿವಾನಂದ ತಗಡೂರವರು ಅಧ್ಯಕ್ಷತೆಯಲ್ಲಿ ತಾವೆಲ್ಲ ಇಡೀ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದೀರಿ.
ಮಾಧ್ಯಮ ಅಕಾಡೆಮಿ ಟಿ ಎಸ್ ಆರ್ ಪ್ರಶಸ್ತಿ, ಮೊಹರೆ ಹನುಮಂತರಾಯ ಪ್ರಶಸ್ತಿ, ಚುನಾವಣಾ ಆಯೋಗದ ಸ್ವೀಪ್, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಘಟಕದ ವತಿಯಿಂದ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷರಾಗಿರುವಂತಹ ಬಾಬುರಾವ್ ಯಡ್ರಾಮಿ ಅವರು ಸಹಿತ ವೇದಿಕೆಯ ಮೇಲೆ.
ಸರ್, ಧನ್ಯವಾದಗಳು.